ಆ ಭೂಮಿ ನಂಬಿ ಬದುಕ್ತಾ ಇದ್ದಂಥ ಗ್ರಾಮೀಣ ಪ್ರದೇಶದಲ್ಲಿ ಆ ಜನರ ಕಥೆ ಏನಾಗುತ್ತೆ ಅಂದರೆ ಈ ಕನಿಷ್ಠ ಎಲ್ಲ ಒಂದು ಕಡೆ ಎರಡು ಎಕರೆ ಭೂಮಿ ಉಳುಮೆ ಮಾಡ್ತಾ ಇದ್ದಾನೆ ಅಂದರೆ ಆತನಿಗೆ ಉದ್ಯೋಗ ಬೇಡ ಆತ ತನ್ನ ಮಕ್ಕಳನ್ನು ತನ್ನ ಕುಟುಂಬನ ಮತ್ತು ಅದರ ಜೊತೆಗೆ ಪ್ರಾಣಿ ಪಕ್ಷಿಗಳು ಕುವಿ ಕೋಳಿ ಮೇಕೆ ಈ ಥರದ ಜೀವಿಗಳನ್ನೆಲ್ಲ ಸಾಕಿ ಆ ಉಕ್ಕು ಊಟ ಹಾಕ್ತಾನೆ ಮತ್ತು ಸಂಸಾರ ಕುಟುಂಬನ ನಿಭಾಯಿಸ್ತಾನೆ ಇವೆಲ್ಲವೂ ಕೂಡ ಒಂದು ಉದ್ಯೋಗ ಇದ್ದಂಗೆ ಭೂಮಿ ಇದೆ ಅಂದರೆ ಆ ಭೂಮಿನ ಕಿತ್ಕೊಂಡ್ರೆ ಆ ಜನ ಬೀದಿ ಮತ್ತು ನಾಳೆ ಪ ಬಡ ಜನರ ಪರವಾಗಿ ಇದನ್ನೇದಾದರೆ ಸಂವಿಧಾನ ಪರವಾಗಿ ಇದೇದಾದರೆ ಸಾಮಾಜಿಕ ನ್ಯಾಯವನ್ನು ಹೆಚ್ಚಿಡಿತಿನದಾದರೆ ನೀವು ಈ ಬಡ ಜನರ ಹಕ್ಕನ್ನು ಮಾನ್ಯ ಮಾಡಬೇಕು ಈಗಾಗಲೇ ಸಾಗುವಳಿ ಮಾಡ್ತಿರುವಂಥ ತಾವು ಬದುಕದಲ್ಲದೆ ದೇಶಕ್ಕೂ ಅನ್ನ ಕೊಟ್ಟಿರುವಂಥ ಬಡ ಜನರಿದ್ದಾರೆ ಅವರ ಭೂಮಿ ಹಕ್ಕನ್ನು ಕೊಡಬೇಕು ಒನ್ ಟೈಮ್ ಸೆಟ್ ಮೂಲಕ ನ್ಯಾಯವನ್ನು ಒದಗಿಕೊಡಬೇಕು ಅಂತೇಳಿ ಒತ್ತಾಯಿಸಿ ಇದೇ ಇಪ್ಪತ್ತಾರು ತಾರೀಕು ಬೆಂಗಳೂರಿನಲ್ಲಿ ಬೃಹತ್ತಾದ ಪ್ರತಿಭಟನೆಯನ್ನು ನಡೆಸ್ತಾಯಿದ್ದೀವಿ ನಿವೇಶನ ಇಲ್ಲ ನಿವೇಶನ ಕೊಡ ಕೊಡಬೇಕು ಅಂತ ಹೇಳ್ಕೊಂಡು ಸು ಸುಮಾರು ಇಪ್ಪತ್ತು ಲಕ್ಷಕ್ಕೆ ಚಾರ್ಜ್ಗಳು ಸರ್ಕಾರದ ಕೈಲಿ ಬಂದಿದೆ ನೈಂಟಿ ಫೋರ್ ಸಿ ನೈಂಟಿ ಫೋರ್ ಸಿ ಸಿದು ಅದನ್ನು ಮಂಜೂರಾತಿ ಮಾಡ್ತಿಲ್ಲ ಐವತ್ತು ಐವತ್ತ್ಮೂರು ಐವತ್ತೇಳರ ಫಾರ್ಮನ್ನು ಬರೋ ಜಿಲ್ಲೆ ಮಂಜೂರು ಮಾಡ್ತಿಲ್ಲ ಇನ್ನೊಂದು ಅರಣ್ಯ ಭೂಮಿ ಪ್ರ ಪ್ರಶ್ನೆ ಇದೆ ಪರ ಅರ ಅರಣ್ಯವಾಸಿಗಳು ಆದಿವಾಸಿಗಳು ಮತ್ತು ಪಾರಂಪರಿಕ ಅರಣ್ಯವಾಸಿಗಳಿಗೆ ಭೂಮಿ ಕೊಡಬೇಕು ಮತ್ತು ಮನೆಗಳು ಕೊಡಬೇಕು ಅವರ ಜಾಗವನ್ನು ಮಂಜೂರು ಮಾಡಬೇಕು ಅವ್ರ ಮ ಇರುವಂಥ ಜಾಗವನ್ನು ಅನ್ನೋವಂಥದ್ದು ಅರಣ್ಯಕ್ಕೂ ಕಾಯ್ದೆ ಬಂದಿದೆ ಅದನ್ನು ಮಂಜೂರು ಮಾಡ್ತಿಲ್ಲ ಏನು ಎರಡು ಸಾವಿರದ ಹದಿನಾರರಲ್ಲಿ ಭೂಮಿ ಮತ್ತು ವಸ್ತೆಯಕ್ಕ ವಂಚಿತ ಸಮಿತಿನ ಹಿರಿಯ ಸ್ವತಂತ್ರ ಸೇನಾನೆ ಎಚ್ ಎಸ್ ಅವರ ನೇತೃತ್ವದಲ್ಲಿ ಪ್ರಾರಂಭ ಆಯಿತು ಅಲ್ಲಿಂದ ಇಲ್ಲಿ ತನಕ ಕೂಡ ಹಂತ ಹಂತವಾಗಿ ಹೋರಾಟಗಳನ್ನು ಮಾಡ್ಕೊಂಡು ಬಂದಿದ್ದೇವೆ ಆದರೆ ಸರ್ಕಾರ ಹೋರಾಟಗಳನ್ನು ಒಂದು ಗಣನೆಗೆ ತೆಗೆದುಕೊಳ್ಳದೆ ಇಲ್ಲಿ ತನಕ ಕೂಡ ನಿರ್ಲಕ್ಷ್ಯನ ತೋರ್ತಾ ಇರೋದನ್ನು ನೋಡಿ ಕನಿಷ್ಠ ಜನಕ್ಕೆ ಬೇಸತ್ತು ಹೋಗಿದ್ದಾವೆ ನಾವೆಲ್ಲ ಪ್ರಾಮಾಣಿಕವಾಗಿ ಓಟ್ ಹಾಕಿ ನಮ್ಮದೇ ಸರ್ಕಾರವನ್ನು ಅಧಿಕಾರಕ್ಕೆ ತಂದವೇನೋ ಬಡೋಕ್ಕೆ ಸಹಾಯ ಆಗುತ್ತೆ ಅಂತ ಎಲ್ಲರೂ ಕೂಡ ಒಂದು ಆಸೆ ಇಟ್ಕೊಂಡಿದ್ದರು ಆಸೆ ನಿರಾಸೆ ಆಗ್ತಾ ಇದೆ ನೀವು ಯಾವುದೇ ಆಫೀಸ್ಗೆ ಹೋದರೂ ಕೂಡ ದುಡ್ಡಿದ್ದರೆ ಕೆಲಸ ಆಗುತ್ತೆ ದುಡ್ಡಿಲ್ಲ ಅಂದರೆ ಕೆಲಸಗಳಾಗಲ್ಲ ಇಂಥ ಒಂದು ದುರಂತದ ಪರಿಸ್ಥಿತಿಯಲ್ಲಿ ಇವತ್ತು ಜನ ಬದುಕ್ತಾ ಇದ್ದಾವೆ ಆ ನಿಟ್ಟಲ್ಲಿ ಸಣ್ಣ ಸಣ್ಣ ಏನೂ ಮಾಡೋಕ್ಕಾಗಲ್ಲ ಅಂತ ನಾವು ರಾಜ್ಯದಲ್ಲಿ ಅನೇಕ ಜನರ ಯೋಚನೆ ಮಾಡೋಂಥ ಎಲ್ಲ ಸಂಘಟನೆಗಳು ಒಟ್ಟಾಗಿ ಭೂಮಿ ಮತ್ತು ಹಕ್ಕು ವಂಚಿತ ಹೋರಾಟ ಸಮಿತಿ ಅಂತ ಪ್ರಾರಂಭ ಮಾಡಿಕೊಂಡು ಹೋರಾಟ ಮಾಡ್ತಾಯಿದ್ದೇವೆ ಇದೆ ಅಂದರೆ ಸರ್ಕಾರ ನಮ್ಮದೇ ಸರ್ಕಾರ ಆದರೂ ಕೂಡ ಸಂಪೂರ್ಣವಾಗಿ ಮೂವತ್ತು ಮೂರು ಲಕ್ಷ ಎಕರೆ ಭೂಮಿಯನ್ನು ಸರ್ಕಾರ ಅರ್ಜಿಗಳು ಹಾಕಿದ್ದಾವೆ ಬಡವರು ಅದರಲ್ಲಿ ಎಂಬತ್ತೈದು ಪರ್ಸೆಂಟ್ ವಿಸಿಟ್ ಮಾಡ್ತಾ ಇದ್ದಾರೆ ಬರೀ ಒಂದು ಹತ್ತು ಹದಿನೈದು ಪರ್ಸೆಂಟ್ ಮಾತ್ರ ಓಕೆ ಮಾಡ್ತಾಯಿದ್ದೇವೆ ಅಂದರೆ ಆ ಭೂಮಿ ನಂಬಿ ಬದುಕ್ತಾ ಇದ್ದಂಥ ಗ್ರಾಮೀಣ ಪ್ರದೇಶದಲ್ಲಿ ಆ ಜನರ ಕಥೆ ಏನಾಗುತ್ತೆ ಅಂದರೆ ಈ ಕನಿಷ್ಠ ಎಲ್ಲ ಒಂದು ಕಡೆ ಎರಡು ಎಕರೆ ಭೂಮಿ ಉಳುಮೆ ಮಾಡ್ತಾಯಿದ್ದೇನೆ ಅಂದರೆ ಆತನಿಗೂ ಉದ್ಯೋಗ ಬೇಡ ಆತ ತನ್ನ ಮಕ್ಕಳನ್ನು ತನ್ನ ಕುಟುಂಬನ ಮತ್ತು ಅದ್ರ ಜೊತೆಗೆ ಪ್ರಾಣಿ ಪಕ್ಷಿಗಳು ಕುರಿ ಕೋಳಿ ಮೇಕೆ ಈ ಥರದ ಜೀವಿಗಳನ್ನೆಲ್ಲ ಸಾಕಿ ಆ ಉಕ್ಕು ಊಟ ಹಾಕ್ತಾನೆ ಮತ್ತು ಸಂಸಾರ ಕುಟುಂಬನ ನಿಭಾಯಿಸ್ತಾನೆ ಇವೆಲ್ಲವೂ ಕೂಡ ಒಂದು ಉದ್ಯೋಗ ಇದ್ದಂಗೆ ಭೂಮಿ ಇದೆ ಅಂದರೆ ಆ ಭೂ ಭೂಮಿನ ಕಿತ್ಕೊಂಡ್ರೆ ಆ ಜನ ಬೀದಿ ಮತ್ತು ನಾಳೆ ಕ್ರಿಮಿನಲ್ಗಳಾಗ್ತದೆ ಆ ನಿಟ್ಟಲ್ಲಿ ಇವತ್ತು ನಾವು ಮಾಡುವ ಅಥವಾ ಮಡಿ ಕೊಡಲೇಬೇಕು ಭೂಮಿ ಅನ್ನೋ ಒಂದು ಹಂತಕ್ಕೆ ಭೂಮಿ ಕೊಡದೆ ಇದ್ದರೆ ನಾವು ಇಲ್ಲಿಂದ ಎದ್ದು ಹೋಗಲ್ಲ ಅನ್ನೋ ಒಂದು ಹಂತಕ್ಕೆ ಬಂದಿದ್ದೇವೆ ಅದರ ಜೊತೆಗೆ ಇವತ್ತು ನಿವೇಶನಗಳು ಕನಿಷ್ಠ ಒಬ್ಬ ಮನುಷ್ಯ ಬೆಂಗಳೂರಂಥ ನಗರಗಳಲ್ಲಿ ಬದುಕಬೇಕಾದರೆ ಒಂದು ಸ್ವಂತ ನಿವೇಶನ ಬೇಕೇ ಬೇಕು ತೊಂಬತ್ತೆರಡರ ಏನು ಬಂಗಾರಪ್ಪನವರು ಮುಖ್ಯಮಂತ್ರಿ ಆಗಿದ್ದಂಥ ಕಾಲದಲ್ಲಿ ಆಶ್ರಯ ಯೋಜನೆ ಅನುಷ್ಠಾನಕ್ಕೆ ಬಂತು ಆ ನಂತರ ಅದು ಸವಿಯಾಗಿ ಇಂಪ್ಲಿಮೆಂಟ್ ಆಗದೆ ಗೊಂದಲಕ್ಕೀಡಾಯ್ತು ಗೊಂದಲಕ್ಕೀಡಾದ ನಂತರ ಇಲ್ಲಿ ತನಕ ಕೂಡ ಬಡವನಿಗೆ ಒಂದು ನಿವೇಶನ ಹೊಂದಕ್ಕೆ ಇಲ್ಲ ಆ ನಿಟ್ಟಲ್ಲಿ ಏನು ಸರ್ಕಾರಿ ಭೂಮಿಗಳಲ್ಲಿ ಮನೆಗಳನ್ನು ಕಟ್ಟಿಕೊಂಡು ಸರ್ಕಾರಿ ಅರ್ಜಿ ಹಾಕಿ ಕೊಡಿ ಸ್ವಾಮಿ ಅಂದರೆ ಬಿ ಜೆ ಪಿ ಸರ್ಕಾರದಲ್ಲಿ ಒಂದು ಮನೆಗೆ ಅಕ್ಕಪತ್ತ ತಗೋಬೇಕಾದ್ವೇ ಅಧಿಕಾರಿಗಳು ಒಂದೊಂದು ಲಕ್ಷ ವಸೂಲು ಮಾಡ್ತಾಯಿದ್ರು ದಳ್ಳಾಳಿಗಳ ಮುಖಾಂತರ ಬ್ರೋಕರ್ಗಳ ಮುಖಾಂತರ ಲಕ್ಷಗಳು ವಸೂಲ್ ಮಾಡ್ತಾ ಇದ್ವು ಲಕ್ಷಗಳು ವಸೂಲು ಮಾಡಿದ್ರು ಕೂಡ ಸುಮಾರು ಜನಕ್ಕೆ ಆಗಪ್ಪಾ ಬಂತು ಆದರೆ ನಮ್ಮ ದೇಶ ಅಧಿಕಾರಿ ಬಂದ ನಂತರ ದುಡ್ಡಿಸ್ಕೊಂಡು ಕೊಡೋದನ್ನು ಇವತ್ತು ನಿಲ್ಲಿಸಿದರೆ ಕನಿಷ್ಠ ನಾವು ಹೇಳೋದು ನಮ್ಮ ಸರ್ಕಾರ ಇದೆಯಲ್ಲ ನೀವು ದಯಮಾಡಿ ಏನು ಪೆಂಡಿಂಗ್ ಆಗಿರ್ತಕ್ಕಂಥ ಎಲ್ಲ ಸರ್ಕಾರಿ ಭೂಮಿಗಳಲ್ಲಿ ವಾಸ ಮಾಡ್ತಾ ಇರ್ತಕ್ಕಂಥ ಸರ್ಕಾರಿ ಅರ್ಜಿ ಹಾಕಿರೋಂಥ ಎಲ್ಲ ಮನೆಗಳು ಕೂಡ ಅಕ್ಪತ್ತ ಕೊಡಲೇಬೇಕು ಇಲ್ಲಾಂದ್ರೆ ನಾವಿಂದು ಇಲ್ಲಿಂದ ಎದ್ದೋಗಲ್ಲ ಅದೇ ಆ ನಿಟ್ಟಲ್ಲಿ ಏನು ವಸತಿ ಉದ್ದೇಶ ಇದೆಯಲ್ಲ ಅದು ಸಂಪೂರ್ಣವಾಗಿ ನಿಂತೋಗಿದೆ ಸರ್ಕಾರಿ ಭೂಮಿಗಳು ಉಳ್ಳವರು ಪಾಲಾಗ್ತಾ ಇದೆ ಸರ್ಕಾರಿ ಗೋಮಾಳುಗಳೆಲ್ಲ ಬೆಂಗಳೂರು ಸುತ್ತಲೂ ಈ ಕಡೆ ಎಲ್ಲ ಕಡೆಯೂ ಕೂಡ ಭೂಮಿ ಕೆಲವ ಭೂಮಾಲೀಕರ ಮತ್ತು ದುಡ್ಡಿರುವ ಕಬಳಿಸ್ತಾ ಇದ್ದ ರಾಜ್ಯವಾಗಿ ಸರ್ಕಾರದ ಗಮನಕ್ಕೆ ತಂದರೂ ಕೂಡ ಯಾವುದೇ ಕ್ರಮ ತಗೋತಾ ಇಲ್ಲ ಅಂದರೆ ಸರ್ಕಾರ ಇದೆಯಾ ಸತ್ತೋಗಿದೆಯನ್ನೋ ಅನುಮಾನಗಳು ಕೂಡ ಇದೆ ಆ ನಿಟ್ಟಲ್ಲಿ ಏನು ಇಪ್ಪತ್ತಾರನೇ ತಾರೀಕಿನ ಕಾರ್ಯಕ್ರಮ ಯಶಸ್ವಿ ಆಗಬೇಕು ಬಡವರಿಗೆ ನ್ಯಾಯ ಸಿಗಲೇಬೇಕು ಅಂತ ನಾವಂತೂ ಒತ್ತಾಯಿಸ್ತಾ ಇದ್ದೀವಿ ರಾಜ್ಯದಲ್ಲಿ ಲಕ್ಷಾಂತರ ಸಂಖ್ಯೆಯಲ್ಲಿ ಬಗರ್ಗಂ ಸಾಗಳದಾರರು ಫಾರ್ಮರ ಐವತ್ತು ಐವತ್ಮೂರು ಮತ್ತು ಐವತ್ತೇಳರಲ್ಲಿ ಅರ್ಜಿ ಹಾಕ್ಕೊಂಡು ಭೂಮಿ ಹಕ್ಕಿಗಾಗಿ ಕಾಯ್ತಾ ಇದ್ದಾರೆ ಸರ್ಕಾರಗಳು ಬದಲಾದರೂ ಮಂತ್ರಿಗಳು ಬದಲಾದ್ರು ಆ ಏರಿಯಾದ ಹಲವಾರು ಜನಪ್ರತಿನಿಧಿಗಳು ಬದಲಾದರೂ ಭೂಮಿ ಹಕ್ಕು ಮಾತ್ರ ಜನರಿಗೆ ಸಿಕ್ಕಿಲ್ಲ ಐದು ದಶಕಗಳ ಕಾಲದಿಂದಲೂ ಕೂಡ ಬಗರ್ಗ ಸಮಸ್ಯೆಯನ್ನು ಇಟ್ಕೊಂಡು ರಾಜಕಾರಣಿಗಳಾಗಿ ಬೆಳೆದಂಥ ಎಷ್ಟೋ ಜನ ಇದ್ದಾರೆ ಜನ ಮಾತ್ರ ಭೂಮಿಯ ಹಕ್ಕಿನಿಂದ ವಂಚಿತರಾಗಿ ಅಂಗೆ ಇದ್ದಾರೆ ಮೂವತ್ತ್ಮೂರು ಲಕ್ಷಕ್ಕೂ ಹೆಚ್ಚು ಅರ್ಜಿಗಳು ಸರ್ಕಾರದ ಮುಂದೆ ಇದ್ದರೆ ಅದರಲ್ಲಿ ಮೂವತ್ತು ಲಕ್ಷಕ್ಕೂ ಹೆಚ್ಚು ಅರ್ಜಿಗಳನ್ನು ಸರ್ಕಾರ ತಿರಸ್ಕರಿಸಿದೆ ಕಂದಾಯ ಕಾನೂನಡಿಯಲ್ಲಿ ಹಲವಾರು ಭೂಮಿಗಳನ್ನು ಬರ್ತಿಲ್ಲ ಅಂತ ಕಾರಣಕ್ಕೋಸ್ಕರ ಸ್ಥಳೀಯ ಅಧಿಕಾರಿಗಳು ತಹಸೀಲ್ದಾರು ಜಿಲ್ಲಾಧಿಕಾರಿಗಳು ಅದನ್ನು ತಿರಸ್ಕರಿಸ್ತಾ ಇದ್ದಾರೆ ಇದಕ್ಕೂ ಕಾನೂನು ಅಡಿಯಲ್ಲಿ ಒಂದು ವೇಳೆ ಹಂಗಿದ್ದರೆ ಕಾನೂನನ್ನು ತಿದ್ದುಪಡಿ ಮಾಡಿ ಆ ಭೂಮಿ ಕೊಡೋ ಮನಸ್ಸನ್ನು ಸರ್ಕಾರ ಮಾಡ್ತಿಲ್ಲ ಅಥವಾ ಅಧಿಕಾರಿಗಳು ಕೂಡ ಅದ್ರ ಬಗ್ಗೆ ಯೋಚನೆ ಮಾಡ್ತಿಲ್ಲ ಹಾಗಾಗಿ ಆದರೆ ಕಂಪನಿಗಳ ಪರವಾಗಿ ಸರ್ಕಾರ ಮಾತ್ರ ಕಾನೂನು ತಿದ್ದುಪಡಿ ಮಾಡಿ ತಮಗೆ ಅನುಕೂಲ ರೀತಿಯಲ್ಲಿ ಮಾಡಿಕೊಳ್ತಾ ಇದೆ ಆದರೆ ಬಡವರ ಪರವಾಗಿ ಮಾತ್ರ ಯಾವುದೇ ಕಾನೂನು ತಿದ್ದುಪಡಿಗಾಗಲಿ ಅಥವಾ ಅವರಿಗೆ ಭೂಮಿ ಕೊಡೋದಕ್ಕಾಗಲಿ ಅವರಿಗೆ ಮನಸ್ಸು ಮತ್ತು ವೃದ್ಧಿಯ ಕೆಲಸ ಮಾಡ್ತಿಲ್ಲ ಹಾಗಾಗಿ ಬಡವರು ಇನ್ನೂ ತಮ್ಮ ಅರ್ಜಿ ಇಟ್ಕೊಂಡು ತಾಲೂಕು ಆಫೀಸು ಎಮ್ ಎಲ್ ಎ ಮಂತ್ರಿಗಳ ಸುತ್ತಲೂ ಇನ್ನೂ ತಿರುಗುವಂಥ ಪರಿಸ್ಥಿತಿಯೇ ನಿರ್ಮಾಣ ಆಗಿದೆ ಇದೊಂದು ಅತ್ಯಂತ ಅಮಾನ್ಯ ವಿಚಾರ ಆಚಲಿದು ಅರ್ಜಿಯ ಅರ್ಜಿ ಹಾಕಿದಂಥ ಅರ್ಧಕ್ಕೂ ಹೆಚ್ಚು ಜನ ಇವತ್ತು ಸತ್ತೋಗಿದ್ದಾರೆ ಅವರು ಇವತ್ತು ಅವರ ಮಕ್ಕಳು ಮೊಮ್ಮಕ್ಕಳು ವಯಸ್ಸಾದವರು ಭೂಮಿಯ ಸಿಗುತ್ತೇನೆ ಕಾರಣಕ್ಕೋಸ್ಕರ ಕನಸನ್ನು ಕಟ್ಕೊಂಡು ಇವತ್ತು ಜೀವನವನ್ನು ತಳ್ತಿದ್ದಾರೆ ಇಂಥ ಪರಿಸ್ಥಿತಿಯನ್ನು ತಂದವರು ಯಾರು ರಾಜಕಾರಣಿಗಳಲ್ವೇ ಅಥವಾ ಸರ್ಕಾರ ಅಲ್ಲವೇ ಅಥವಾ ಅಧಿಕಾರಿಗಳಲ್ವೇ ನಿಮಗೆ ಅಧಿಕಾರಿಗಳು ಮತ್ತು ರಾಜಕಾರಣಿಗಳಿಗೆ ಬಡವರ ಪರವಾಗಿ ನಿಜಕ್ಕೂ ಅವ್ರ ಕಾಳಜಿ ಇದೆಯೇ ಅನ್ನೋ ಪ್ರಶ್ನೆ ನಮಗೆ ಕಾಡುತ್ತೆ ಬಂಧುಗಳೇ ಇದು ರಾಜ್ಯದ ಬಡವರ ಸಮಸ್ಯೆ ಇದು ಮತ್ತು ವಸತಿ ಸಮಸ್ಯೆನೂ ಭಾಳ ತೀರೋಗಿದೆ ಇವತ್ತು ಕುಟುಂಬಗಳು ಬೆಳೆದಂಗೆ ಮನೆಗಳಲ್ಲಿ ಕುಟುಂಬ ಜಾಸ್ತಿ ಸಂಖ್ಯೆ ಜಾಸ್ತಿ ಆಗ್ತಾ ಇದ್ದಾವೆ ಕುಟುಂಬ ಒಳಗಡೆ ಒಂದು ಕಲಹ ಸ್ಟಾರ್ಟ್ ಆಗಿದೆ ಚಿಕ್ಕ ಮನೆ ಇರ್ತವೆ ಆ ಚಿಕ್ಕ ಮನೆಗಳಲ್ಲಿ ಅಣ್ಣ ತಮ್ಮರ ಸಂಖ್ಯೆ ಬೆಳೆದಂಗೆ ಅವರು ಮನೆಗಳನ್ನು ಸ ಡಿವೈಡ್ ಮಾಡ್ಕೊತಾರೆ ಹಾಗಾಗಿ ಇಡೀ ಕುಟುಂಬಗಳೊಡ ಒಂದು ಕಲಹ ಒಂದು ಜಾಸ್ತಿ ಆಗಿದೆ ಅವರು ವಸತಿ ಕೂಡ ಸ್ವಲ್ಪ ದೊಡ್ಡ ಸಮಸ್ಯೆಯಾಗಿ ಇವತ್ತು ಮಾರ್ಪಟ್ಟಿದೆ ಮೂವತ್ತು ವರ್ಷಗಳ ಹಿಂದಲೂ ಕೂಡ ವಸತಿಯನ್ನು ಕೊಡೋ ವಿಚಾರದಲ್ಲಿ ಸರ್ಕಾರ ಯಾವುದೂ ಮಾಡಿಲ್ಲ ಸಾವಿರದ ಒಂಬೈನೂರ ತೊಂಬತ್ತನೇ ಇಸ್ವಿಯಲ್ಲಿ ಕೊಟ್ಟಂಥ ನಿವೇಶಗಳನ್ನು ಇಲ್ಲಿವರೆಗೂ ಪ್ರತ್ಯೇಕವಾದ ನಿವೇಶಗಳನ್ನು ಕೊಡೋದಕ್ಕೆ ಸರ್ಕಾರದ ಯಾವುದೇ ಯೋಜನೆಗಳನ್ನು ರೂಪುಗೊಂಡಿಲ್ಲ ಹೌಸಿಂಗ್ ಬೋರ್ಡಲ್ಲಿ ಮಾಡ್ತಾರೆ ಅದು ಶ್ರೀಮಂತರಿಗೆ ಮಾತ್ರ ಆಗುತ್ತೆ ಆದರೆ ಬಡವರಿಗೆ ಸ್ಲಮ್ಮಲ್ಲಿ ವಾಸ ಮಾಡೋ ಜನರಿಗೆ ಅಥವಾ ವಸತಿ ರೈತರಿಗೆ ಹೊಸ ಕೊಡುವಂಥ ಯಾವುದೇ ಯೋಜನೆಯನ್ನು ಮಾಡ್ತಿಲ್ಲ ಹಾಗಾಗಿ ರಾಜ್ಯದ ಲಕ್ಷಾಂತರ ಸಂಖ್ಯೆಯಲ್ಲಿರುವಂಥ ಬಡ ಜನರು ಭೂಮಿ ಮತ್ತು ವಸತಿ ವಿಚಾರವನ್ನು ಸರ್ಕಾರ ಮಾನ್ಯ ಮಾಡಬೇಕು ಅಂತಂದರೆ ಇರುವ ಕಾನೂನನ್ನು ತಿದ್ದುಪಡಿ ಮಾಡಿ ಬಡವರಿಗೋಸ್ಕರ ಕಾನೂನು ತಿದ್ದುಪಡಿ ಮಾಡಿ ಒನ್ ಟೈಮ್ ಸೆಟ್ಲ್ಮೆಂಟನ್ನು ನಾವು ಕೇಳ್ತಾ ಇದ್ದೀವಿ ಸರ್ಕಾರಕ್ಕೆ ಅರ್ಜಿ ಹಾಕಿರಬೇಕು ಸಾಗುಳಿ ಮಾಡ್ತಾ ಇರಬೇಕು ಮತ್ತು ಅವರು ಭೂ ರೈತರಾಗಿರಬೇಕು ಈ ಮೂರು ಮಾನದಂಡ ಆದ ಮೇಲೆ ಬಡ ಜನರಿಗೆ ಭೂಮಿಯನ್ನು ಕೊಡಬೇಕು ಅಂತೇಳಿ ನಾವು ಸರ್ಕಾರವನ್ನು ಆಗ್ರಹ ಮಾಡ್ತೀವಿ ನೀವು ಪ ಬಡ ಜನರ ಪರವಾಗಿ ಇದನ್ನೋದಾದರೆ ಸಂವಿಧಾನ ಪರವಾಗಿ ಇದೇದಾದರೆ ಸಾಮಾಜಿಕ ನ್ಯಾಯವನ್ನು ಹೆಚ್ಚಿಡಿತಿನದಾದರೆ ನೀವು ಈ ಬಡ ಜನರ ಹಕ್ಕನ್ನು ಮಾನ್ಯ ಮಾಡಬೇಕು ಈಗಾಗಲೇ ಸಾಗುವಳಿ ಮಾಡ್ತಿರುವಂಥ ತಾವು ಬದುಕದಲ್ಲದೆ ದೇಶಕ್ಕೂ ಅನ್ನ ಕೊಡ್ತಿರುವಂಥ ಬಡ ಜನರಿದ್ದಾರೆ ಅವರ ಭೂಮಿ ಹಕ್ಕನ್ನು ಕೊಡಬೇಕು ಒನ್ ಟೈಮ್ ಸೆಟ್ ಮೂಲಕ ನ್ಯಾಯವನ್ನು ಒದಗಿಕೊಡಬೇಕು ಅಂತೇಳಿ ಒತ್ತಾಯಿಸಿ ಇದೇ ಇಪ್ಪತ್ತಾರು ತಾರೀಕು ಬೆಂಗಳೂರಿನಲ್ಲಿ ಬೃಹತ್ತಾದ ಪ್ರತಿಭಟನೆಯನ್ನು ನಡೆಸ್ತಾ ಇದ್ದೀವಿ ಸರ್ಕಾರ ಅವತ್ತು ನಮಗೆ ಇದಕ್ಕೆಲ್ಲವು ಪ್ರಶ್ನೆಗಳ ಉತ್ತರವನ್ನು ಕೊಡಬೇಕು ಅಂತೇಳಿ ಈ ಮೂಲಕ ಭೂಮಿ ಮತ್ತು ವಸತಿ ಹಕ್ಕು ವಂಚಿತ ಹೋರಾಟ ಸಮಿತಿಯ ಆಗ್ರಹವನ್ನು ಮಾಡ್ತಿದ್ದೀವಿ ಭೂಮಿ ಮತ್ತು ವಸತಿ ಹಕ್ಕು ವಂಚಿತ ಹೋರಾಟ ಸಮಿತಿಯಿಂದ ಈಗೇನು ಇಪ್ಪತ್ತಾರನೇ ತಾರೀಕು ಅಖಿಲ ಭಾರತ ಕರೆಯ ಜೊತೆಯಲ್ಲಿ ನಾವು ಕೂಡ ಪಾಲ್ಗೊಳ್ತಾ ಇದ್ದೀವಿ ಮುಖ್ಯವಾಗಿ ಇಲ್ಲಿ ಮೂರು ನಾಲ್ಕು ವಿಷಯಗಳಿದ್ದಾವೆ ಒಂದು ಬಲವಂತದ ಭೂಸ್ವಾರಿಯನ್ನು ಮಾಡ್ತಾ ಇದ್ದಾರೆ ಫಲವತ್ತಾದ ಕೃಷಿ ಭೂಮಿಯನ್ನು ಬಲವಂತವಾಗಿ ವಸೂಲಿ ಮಾ ವಶಪಡಿಸಿಕೊಂಡು ಕೈಗಾರಿಕೆಗಳಿಗೆ ಏನು ಹೆಸರಲ್ಲಿ ಇದ್ದಾರೆ ದೇವನಹಳ್ಳಿ ಚಂದ್ರಪಟ್ಟಣದ್ದು ಒಂದು ಹೋರಾಟ ಎಲ್ಲರಿಗೂ ಇದೆ ಅದನ್ನು ರದ್ದು ಮಾಡೋದಕ್ಕೆ ಮುಖ್ಯಮಂತ್ರಿಗಳು ಒಪ್ಪಿಕೊಂಡ್ರು ಕೂಡ ಇನ್ನೂ ಆದೇಶ ಜಾರಿ ಮಾಡಿಲ್ಲ ನೋಟಿಫಿಕೇಷನನ್ನು ಫೈನಲ್ ನೋಟಿಫಿಕೇಷನ್ ರದ್ದು ಮಾಡುವಂಥದ್ದು ಇದು ಒಂದು ಎರಡನೇದು ಬಡ ಜನರು ದಶಕಗಟ್ಟಲೆಯಿಂದ ಭೂಮಿ ಮಾಡ್ಕೊಂಡು ಸಾಗುವಳಿ ಮಾಡ್ತಿರೋದನ್ನು ಮಂಜೂರು ಮಾಡದೇ ಇರುವಂಥದ್ದು ಬಗ್ಗಾರು ಕುಂಸಾಗಲಿ ಅದೇ ರೀತಿ ಸರ್ಕಾರಿ ಭೂಮಿಗಳಲ್ಲಿ ಮನೆ ಕಟ್ಕೊಂಡಿರುವಂಥದ್ದು ನೈಂಟಿ ಫೋರ್ ಸಿ ನೈಂಟಿ ಫೋರ್ ಸಿ ಸಿ ಅಂತ ಹೇಳಿಕೊಂಡು ಯೋಜನೆ ಇದೆ ಮಂಜೂರು ಮಾಡ್ತಾ ಇಲ್ಲ ಹಾಗಾಗಿ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದಿಂದ ವಸತಿ ಯೋಜನೆಯಲ್ಲಿ ಬರುವಂಥ ಫಲಾನುಭವಿ ಮನೆಗಳು ಜನರ ಕೈಯಲ್ಲಿ ನಿವೇಶನಗಳಿಲ್ಲ ಅನ್ನೋ ಕಾರಣಕ್ಕೆ ಸೈಟ್ಗಳಿಲ್ಲ ಅನ್ನೋ ಕಾರಣಕ್ಕಾಗಿ ಲಕ್ಷಾಂತರ ಮನೆಗಳು ವಾಪಸ್ ಹೋಗ್ತಾಯಿದೆ ಕೋಟ್ಯಂತರ ರೂಪಾಯಿ ವಾಪಸ್ ಸರ್ಕಾರಕ್ಕೆ ಹೋಗ್ತಾ ಇದೆ ಅಲ್ಲಿ ಜನಗಳಿಗೆ ಮನೆ ಬೇಕಾಗಿದೆ ಸರ್ಕಾರದ ಯೋಜನೆಯಲ್ಲಿ ಮನೆ ಗ್ರಾಂಟ್ ಆಗಿ ಬರ್ತದೆ ಆದರೆ ಜನರ ಕೈಯಲ್ಲಿ ನಿವೇಶನ ಇಲ್ಲ ನಿವೇಶನ ಕೊಡ ಕೊಡಬೇಕು ಅಂತ ಹೇಳ್ಕೊಂಡು ಸುಮಾರು ಇಪ್ಪತ್ತು ಲಕ್ಷಕ್ಕೂ ಹೆಚ್ಚು ಅರ್ಜಿಗಳು ಸರ್ಕಾರದ ಕೈಲಿ ಬಂದಿದೆ ನೈಂಟಿ ಫೋರ್ ಸಿ ನೈಂಟಿ ಫೋರ್ ಸಿ ಸಿದು ಅದನ್ನು ಮಂಜೂರಾತಿ ಮಾಡ್ತಿಲ್ಲ ಐವತ್ತು ಐವತ್ತ್ಮೂರು ಐವತ್ತೇಳರ ಫಾರಂನ ಬರ ಅರ್ಜಿಯಲ್ಲಿ ಭಗವರ್ಗೊಂದು ಮಂಜೂರು ಮಾಡ್ತಿಲ್ಲ ಇನ್ನೊಂದು ಅರಣ್ಯ ಭೂಮಿ ಪ್ರ ಪ್ರಶ್ನೆ ಇದೆ ಪರ ಅರ ಅರಣ್ಯವಾಸಿಗಳು ಆದಿವಾಸಿಗಳು ಮತ್ತು ಪಾರಂಪರಿಕ ಅರಣ್ಯವಾಸಿಗಳಿಗೆ ಭೂಮಿ ಕೊಡಬೇಕು ಮತ್ತು ಮನೆಗಳು ಕೊಡಬೇಕು ಅವರ ಜಾಗವನ್ನು ಮಂಜೂರು ಮಾಡಬೇಕು ಅವ್ರ ಮ ಇರುವಂಥ ಜಾಗವನ್ನು ಅನ್ನೋವಂಥದ್ದು ಅರಣ್ಯ ಹಕ್ಕು ಕಾಯ್ದೆ ಬಂದಿದೆ ಅದನ್ನು ಮಂಜೂರು ಮಾಡ್ತಿಲ್ಲ ಈ ಎಲ್ಲ ಕಾರಣಗಳಿಂದ ಒಟ್ಟು ಸೇರಿಸಿ ಬಡ ಜನರ ಭೂಮಿ ಮತ್ತು ವಸತಿಯ ವಂಚಿತರ ಹೋರಾಟ ಸಮಿತಿಯಿಂದ ನಾವು ಹೋರಾಟ ಮಾಡ್ತಾ ಇದ್ದೀವಿ ಬಲವಂತದ ಭೂಸ್ವಾಧೀನವನ್ನು ನಿಲ್ಲಿಸಬೇಕು ಬಂಗಾರ ಕುಂಸಾಗಳಿ ಮತ್ತು ನಿವೇಶನ ಮನೆ ಮಂಜೂರಾತಿಯ ವಿಷಯ ಮಾಡಬೇಕು ಆಮೇಲೆ ಅರಣ್ಯ ಹಕ್ಕು ಕಾಯ್ದೆ ಪ್ರಕಾರ ಜನಗಳಿಗೆ ಭೂಮಿಯನ್ನು ಕೊಡಬೇಕು ಈ ಎಲ್ಲ ವಿಷಯಗಳನ್ನ ಇಟ್ಕೊಂಡು ಈ ಇಪ್ಪತ್ತಾರನೇ ತಾರೀಕು ನಡೆಯುವಂಥ ಅಖಿಲ ಭಾರತ ಸತ್ಯಾಗ್ರಹದ ಭಾಗವಾಗಿ ನಾವು ಕೂಡ ಸೇರ್ಕೊತಾಯಿದ್ವಿ ಜೊತೆಗೆ ಬೆಂಗಳೂರು ಚಲೋ ಮತ್ತು ಬೆಂಗಳೂರಿಗೆ ಮುತ್ತಿಗೆ ವಾಸ್ತವವಾಗಿ ಬಡ ಜನರಿಂದ ಬೆಂಗಳೂರಿಗೆ ಮುತ್ತಿಗೆ ಅದು ಆ್ಯಕ್ಚುಲಿ ಸಾವಿರ ಗಟ್ಟಲೆ ಇಪ್ಪತ್ತೈದು ಸಾವಿರ ಮೂವತ್ತು ಸಾವಿರ ಜನ ಇದ್ದಾರೆ ಇಲ್ಲಿ ರಾಜ್ಯಾದ್ಯಂತದಿಂದ ಭೂಮಿ ವಸತಿ ಹೋರಾಟ ಸಮಿತಿಯವರು ನಮ್ಮ ಬೇಡಿಕೆಯನ್ನು ಈಡೇರಿಸಲಿಲ್ಲ ಅಂತಂದರೆ ಇಪ್ಪತ್ತೇಳರಿಂದ ಅನಿರ್ದಿಷ್ಟಾವಧಿ ಧರಣಿ ಸತ್ಯಾಗ್ರಹ ಮಾಡೋದ್ರ ಬಗ್ಗೆ ಕೂಡ ಯೋಚನೆ ಮಾಡಿದ್ದೀವಿ ಈ ರೀತಿಯಲ್ಲಿ ಈ ಹೋರಾಟ ಒಂದು ಬಡ ಜನರಿಗೆ ಅವರ ತಲೆ ತಲೆ ಅಂತರ ಅಂತ ಹೇಳ್ಬೋದು ಎರಡು ತಲೆಮಾರು ತಲೆಮಾರುಗಳಿಂದ ಮಾಡ್ಕೊಂಡಿರುವಂಥ ಕಟ್ಕೊಂಡಿರೋ ಮನೆ ಅವುಗಳನ್ನು ಧ್ವಂಸ ಮಾಡ್ತಿರುವಂಥದ್ದನ್ನು ನಿಲ್ಲಿಸಬೇಕು ಅನ್ನೋ ಕೂಡ ಒಂದು ಡಿಮ್ಯಾಂಡ್ ಮೇಲೆ ಹೋರಾಟ ನಡೀತಾ ಇದೆ